ರೋಗದ ವಿನಂತಿ ಕಾಡುವ ದುಂದುಭಿ ಸೈಂಧವ ವಾಕ್ಯರ ಬಹುವಿಕ್ರಮ ತೋರದ ದೇಹದಿಂದ
ಮಿತ್ರ ದುಂದುಭಿ, ಇದುವರೆಗಾಗಿ ನಾವು ನಾವಾಗಿ ಮೆರೆದುಕೊಂಡು ಬಂದವರು.
ಮಿತ್ರ ಸೈಂಧವ, ಹೌದು
ನಮ್ಮನ್ನ ಎದುರಿಸುವ ಬಂಟ ಎಂಟನೇ ಬಂಟ ಇದುವರೆಗೆ ಹುಟ್ಟಲಿಲ್ಲ.
ಸರಿ.
ಆದ್ರೆ ನಮ್ಮಿಬ್ಬರ ಜೋಡಿ ಅಂದ್ರೆ ಹೇಗೋ?
ನಮ್ಮಿಬ್ಬರ ಜೋಡಿ ಅಂದ್ರೆ ಸುಂದೋಪ ಸುಂದರಂತೆ.
ರಾಹು ಕೇತುಗಳಂತೆ. ಅವರು ಮಾಡಿದ್ದೇನು?
ಸುಂದೋಪ ಸುಂದರ ಹೆಣ್ಮಕ್ಳಿಗೆ ಗಲಾಟೆ ಮಾಡಿದ್ರು.
ನಮಗದ್ರ ಅಗತ್ಯ ಉಂಟಾ
ನಮ್ಮ ದೇವರಣಿ ಹೆಣ್ಮಕ್ಳು ಸಹ ಬೇಡ ಮಿತ್ರ.
ಅಲ್ವಾ? ನಮ್ಮದೇ ಇದ್ರು ಹಣಕ್ಕಾಗಿ ವ್ಯವಹಾರ ಅಲ್ವೇನಾ?
ಹೌದು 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 ಮಿತ್ರ.
ಹಾ ಹಾ,
ಮಿತ್ರ, ನಾವು ಮಾಡಿದ ಕಾರ್ಯಗಳು ಯಾವ್ದ್ಯಾವ್ದು ಮಿತ್ರ?
ಯಾವುದು? ಹಾ ಹಾ,
2 ವರ್ಷದ ಹಿಂದೆ ನಮ್ಮ ದೇಶಕ್ಕೊಂದು ಸಾಂಕ್ರಾಮಿಕ ರೋಗ ಬಂತು, ತಂದವರು ಯಾರು?
ಹೌದು, ನಾವೇ ಅಲ್ವೇನು?
ಹೌದು ಮಿತ್ರ.
ಹಾ ಹಾ,
ಹಾಗೆ ಇಲ್ಲಿ ಪಕ್ಕದೂರಿನಲ್ಲಿ ಮನೆಗೆ ಬೆಂಕಿ ಬಿತ್ತು, ಬೆಂಕಿ ಹಾಕಿದವರು ಯಾರು?
ಹೌದು, ಅದು ಕೆಲಸ ನಮ್ಮದೇ.
ಹೌದು.
ಹಾ
ಹಾಗೆ ಇಲ್ಲಿ ಪಕ್ಕದೂರಿನಲ್ಲಿ ಮನೆ ಒಬ್ಬ ಮಲಗಿದಾತ ಬೆಳಗ್ಗೆ ಏಳಲೇ ಇಲ್ಲ, ಆ ಕೆಲಸ ಮಾಡಿದ್ದವರು.
ಹಾ, ಆಹಾ, ಅದು ನಾವೇ ಮಾಡಿದ್ದು.
ಹೌದು ಮಿತ್ರ.
ಅಷ್ಟು ಮಾತ್ರ ಅಲ್ಲ, ಜಾಗದ ಗಲಾಟೆಗೂ ನಾವೇ ಬೇಕು, ವಾಹನದ ಮಾರಾಟಕ್ಕೂ ನಾವೇ ಬೇಕು.
ಹೌದೌದು ಮಿತ್ರ.
ಆ
ಅಲ್ಲಲ್ಲಿ ಕೇಳಿ ಕೇಳಿ ಬರ್ತಾ ಉಂಟು, ಮಕ್ಕಳು ಕಳ್ಳರು ಮಕ್ಕಳು ಕಳ್ಳರು ಎನ್ನುವುದಾಗಿ.
ಹೌದು, ಆ
ಮಕ್ಕಳು ಕಳ್ಳರು ಅಂತ ಹೇಳ್ತಾರೆ, ಮನೆ ಹತ್ರ ಹೋದ್ರೆ ಸಿಗ್ತಾರ?
ಹೌದು, ಸಿಗುವುದಿಲ್ಲ.
ಸಿಗುವುದಿಲ್ಲ.
ಹಾ
ಗುರುಮಠಕ್ಕಾಗಿ ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ.
ಹಾ
ವಿದ್ಯಾಭ್ಯಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಒಳ್ಳೆ ಸಮಯ ಮಕ್ಕಳು ಸಿಗ್ತಾರೆ.
ಹಾ, ಅಲ್ವಾ?
ಹೌದೌದು
ಇದುವರೆಗಾಗಿ ಮಕ್ಕಳನ್ನ ಕಳ್ಳತನ ಮಾಡಿದ್ದು ನಾವೇ.
ಹೌದು ಮಿತ್ರ.
ಆದ್ರೆ ಇದಕ್ಕೆಲ್ಲ ಹಣ ತೆಗೆದುಕೊಳ್ತೇವೆ.
ನುಡಿಯ ತಪ್ಪುವರೆಲ್ಲ ಭೀತಿಯ ಸಿಡಿಲ ಮನೆಗಳು ಕೆಣಕಿ ಸೋತಾಗ ಹಿಡಿದ ಕಾರ್ಯ ಮಾಡುವುದರಿಂದ ನಡೆದರು.
ಮಿತ್ರ, ನಮಗೆ ಹಣ ಮಾಡುವ ಪ್ರೇರಣೆ ಕೊಟ್ಟವರು ಯಾರು?
ಆ ರುದ್ರಭೂಷಣ.
ಹೌದು, ಅವನು ಹೇಳಿದಂತೆ ಮಾಡ್ತಾ ಇದ್ದೇವೆ.
ಹಾ, ಹೌದು, ಹಾ, ಅಲ್ವಾ?
ಅವನೊಂದು ಕಾರ್ಯ ಹೇಳಿದ್ದಾನೆ, ಅದನ್ನು ಮಾಡಲೇಬೇಕು ಮಿತ್ರ. ಅದಕ್ಕಾಗಿ ಇಲ್ಲಿ ನಿಂತು ಸಮಯ ವ್ಯರ್ಥ ಮಾಡುವುದಲ್ಲ, ನೇರವಾಗಿ
ಹಾ, ಹೋಗುವ.
ದೈತ ದೈತ ದೈತ.
ಒಡೆಯರು ಚಾನವ, ಒಡೆಯರು ತೃಣಕಾರ ಸಾಲವ ನುಡಿಯಬಾರದು ಗುರುವೇ ಜಾಗ್ರತೆ. ತೊಡಗಿ ಸತ್ತವನವರೇ ದಕ್ಷಿಣ ಮಡಿವೆ ನೀವು.
ಗುರುಗಳೇ, ಮೊದಲಾಗಿ ವಂದಿಸಿಕೊಳ್ತಾ ಇದ್ದೇವೆ.
ಹಾ, ಯೋಗ ಇದ್ರೆ ಒಳ್ಳೇದಾಗ ಆಗಲಿಲ್ಲ.
ನಮ್ಮ ಪರಿಚಯ ಆಗಲಿ ಗುರುಗಳೇ, ಅದರ ಅಗತ್ಯ ನಿಮಗಿಲ್ಲ.
ಹ್ಮ್ ಹಾ
ಯಾಕಂತ ಹೇಳಿದ್ರೆ ನಮ್ಮ ಕೆಲಸವನ್ನು ಮಾಡಿಸಿಕೊಳ್ಳುವುದಕ್ಕಾಗಿ ಇಲ್ಲಿವರೆಗಾಗಿ ಬಂದವರು.
ಹ್ಮ್
ನೀವೀಗ ಒಂದು ಸುಳ್ಳು ಹೇಳಬೇಕು ಗುರುಗಳೇ.
ಯಾವುದನ್ನ?
ಅದು ಬೇರೆ ಏನಲ್ಲ, ಈಗಾಗಲೇ ರತ್ನನಿಧಿ ಹೇಮಮಾಲಿನಿಯನ್ನ ಆ ರುದ್ರಭೂಷಣಿಗೆ ಕೊಟ್ಟು ಮದುವೆ ಮಾಡುವುದೆನ್ನುವುದಾಗಿ ನಿಶ್ಚಯಿಸಿದ್ದಾನೆ.
ಹ್ಮ್ ಹಾ ಹ್ಮ್ ಹಾ ಹ್ಮ್ ಹಾ ಹ್ಮ್
ಆ ರತ್ನನಿಧಿಯಲ್ಲಿ ಮುಹೂರ್ತ ಒಳ್ಳೆಯದುಂಟು, ಆದಷ್ಟು ಬೇಗ ಮದುವೆ ಮಾಡಿಕೊಡುವೆನ್ನುವುದಾಗಿ ನೀವೊಂದು ಸುಳ್ಳು ಹೇಳಬೇಕು.
ಹಾ ಹ್ಮ್
ಸುಳ್ಳು ಹೇಳಿದ್ದೇ ಹೌದಂತಾದ್ರೆ ನಿಮಗೆ ಏನೆಲ್ಲ ವ್ಯವಸ್ಥೆ ಬೇಕು ಗುರುಗಳೇ?
ಹಾ ಹಾ ಕುಡಿಯೋದಕ್ಕೆ ಬೇಕಾ?
ತಿನ್ನುವುದಕ್ಕೆ ಬೇಕಾ, ಕುಡಿಯೋದಕ್ಕೆ ಬೇಕಾ?
ಹಾ
ಇಲ್ಲೇ ತಂದು ಹಾಕ್ತೇವೆ ಈಗ.
ಹಾ ಹಾ ಅಂದ್ರೆ ಇಲ್ಲಿವರೆಗೆ ನಾವು ಉಪವಾಸ ಇದ್ದೇವೆ ಅಂತ ಭಾವಿಸಿದ್ದ.
ಹಾ, ಏನೆಲ್ಲ ಬೇಕು? ಅಲ್ಲಪ್ಪ, ಹಾಗಲ್ಲ, ಇನ್ನು ಮುಂದೆ ನಿಮ್ಗೆ ವ್ಯವಸ್ಥೆ ನಾವು ಮಾಡ್ತೇವೆ ಅಂತ ಹೇಳಿದ್ದು.
ಹಾ ಹಾ ಹಾ
ತಡವಾಯ್ತು ಬಂದು ದಿಲ್ಲಿ, ತಡವಾಯ್ತು ಬಂದು ದಿಲ್ಲಿ, ಮದನು ಕರೆ ನುಡಿದಾಯ್ತು ನಿಜವನಲ್ಲಿ, ಮದನು ಕರೆ ನುಡಿದಾಯ್ತು ನಿಜವನಲ್ಲಿ. ಪೊಡವಿ ಪತಿತ ತೆರಳಿದ, ಪೊಡವಿ ಪತಿತ ತೆರಳಿದ, ಭೂಷಣನ ಕೆಡಗೋಲ ಇರುತ್ತ ನುಡಿದ.
ಅಬ್ಬರದ ಪ್ರವೇಶ, ಗುಡುಗು ಗುಡುಗಿತೋ ಮಿಂಚು ಮಿಂಚಿತೋ ಎನ್ನುವ ಹಾಗೆ ಮಳೆ ಮಾತ್ರ ಬರಲೇ ಇಲ್ಲ.
ಹೌದು. ಹಾ, ಬರುವುದು ಬೇಡ.
ಹಾ, ಹಾಗಾಗಿ ನೀವು ಹೇಳುವ ಮಾತು ಗುರುಗಳೇ, ಈ ಕಾರ್ಯ ನಿಮ್ಮಿಂದಾಗಬೇಕು.
ಹಾ ಹಾ ಹಾ, ಹೌದು.
ಏನು ಮಾಡೋಣ, ಬರುವುದಕ್ಕೆ ತಡವಾಗಿ ಹೋಯಿತು ನೀವು.
ಏನು ತಡ ಆಗಿದೆಯಾ?
ಹೌದು.
ನಾವು ಬೇಗ ಅಂತ ಬಂದಿದ್ದು.
ಅಲ್ಲ, ನೀವು ಹೊರಟಿದ್ದ ಹಾಗೆ ನೀವು ಬಂದದ್ದು ಮೊದಲಾಯಿತು, ಇಲ್ಲಿ ಬಂದು ಮುಟ್ಟುವುದಕ್ಕೆ ತಡವಾಗಿ ಹೋಯಿತು.
ಹಾ ಹಾ, ಓ ಹಾಗಂತ.
ಯಾಕೆಂತ ಹೇಳಿದ್ರೆ ರುದ್ರಭೂಷಣನ ಕುರಿತಾಗಿ ಎಲ್ಲಾ ವಿಚಾರವನ್ನು ತಿಳಿಸಿದ ನಾನು ಭೂಪತಿ ಅದನ್ನ ಕೇಳಿ ತಿಳಿದು ತೆರಳಿದ.
ಹಾ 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 ಹಾ, ಹೋಗಿ ಆಗಿದೆ.
ಹೌದು, ಹಾಗಾಗಿ ಯಾವ ಕಾರಣಕ್ಕೂ ಇದು ಸಾಧ್ಯವಿಲ್ಲ.
ಹಾ ಹಾ,
ಕೇಳಿ ಕಿಡಿ ಕಿಡಿಯಾಗುತ್ತ, ಕೇಳಿ ಕಿಡಿ ಕಿಡಿಯಾಗುತ್ತ, ಬೇಡಿದರು ಕೂಳಗುರು ನೀನೆಲ್ಲದ, ಬೇಡಿದರು ಕೂಳಗುರು ನೀನೆಲ್ಲದ. ಗೋಳುಗುಟ್ಟಿ ಬೆಳೆದ ಚಿತ್ರದಲ್ಲಿ ಜಾಣಿಯರು ದಾರದ.
ಗುರುಗಳೇ, ಒಂದು ಸುಳ್ಳು ಹೇಳಿ ಅಂದ್ರೆ ನಿಮ್ಗೆ ಆಗುದಿಲ್ಲ.
ಹ್ಮ್ ಹಾ ಹ್ಮ್
ಅದೇ ಅವನ ತಲೆ ಕೆಟ್ಟವನು ಹೇಳಿದ್ದಾನಂತೆ, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ.
ಹಾ ಹಾ
ಅವನಿಗೆಲ್ಲ ಮಾನಸಿಕ ಆಗಿರ್ಬೇಕು.
ಹ್ಮ್ ಬಹುಶಃ ನಿಮ್ಮ ಸಾಲಿಗೆ ಸೇರಿದವ.
ಗುರುಗಳೇ, ಯಾರು?
ಯಾರು?
ಹಾ ಅದೇ.
ನಮಗೆ ತಲೆ ಸರಿ ಉಂಟು, ನಿಮಗೆ ತಲೆ ಸರಿ ಇಲ್ಲ.
ಹಾ ಸರಿ ಉಂಟು ಅಂತ ಈ ರೀತಿ ಮಾತಾಡುವುದಿಲ್ಲ.
ನಾವು
ಗುರುಗಳೇ,
ಹಾ ಹ್ಮ್ ಅದು ಯಾವ ಕಾರಣಕ್ಕೂ ಆಗುವುದೇ ಇಲ್ಲ.
ಹೇಳಿದ್ದೇವೆ ಸುಳ್ಳು ಹೇಳಿ ಅಂತ.
ಗುರುಗಳೇ, ನಮ್ಗೆ ತಲೆ ಸರಿ ಇರ್ಲಿ ಏನೇ ಇರ್ಲಿ ಅದಿಲ್ಲಿಗೆ ಬರುವುದಿಲ್ಲ.
ಹಾ ಹ್ಮ್ ಹಾ ಹಾ
ಈ ಕೆಲಸ ಮಾಡಿದ ಹೌದಂತಾದ್ರೆ ಇಲ್ಲಿ ಬದುಕಲಿಕ್ಕೆ ಬಿಡ್ತೇವೆ, ಇಲ್ಲ ಅಂದ್ರೆ ಯಮನೇ ಕಟ್ತೇನೆ.
ಹ್ಮ್ ನಿಮ್ಗೆ ತಲೆ ಸರಿ ಇರಲಿ ಹಾಳಾಗ್ಲಿ, ಬೇಕಾದ್ರೆ ನಾಳೆ ಊರ್ ಮೇಲೆ ಬೀಳಲಿ, ನೀವು ಮಾಡುವುದನ್ನು ಬಿಡುವವರಲ್ಲ, ನಾನು ಹಿಡಿದ ಆಟವನ್ನು ಬಿಡುವವನಲ್ಲ, ಯಾವ ಕಾರಣಕ್ಕೂ ಆಗುವುದಿಲ್ಲ.
ಹಾ, ಅದ್ ನಾವು ನೋಡ್ತೇವೆ, ಬಿಡುವುದಿಲ್ಲ.
ಮಿತ್ರ, ರತ್ನನಿಧಿ ಬಹಳ ದೂರ ಹೋಗ್ಲಿಲ್ಲ, ಮಾರ್ಗದಲ್ಲಿ ಸಿಗ್ತಾನೆ.
ಹಾ, ಹೌದು. ಹಾ,
ಬಿಡುವ.
ಜಲವ ತೊರೆದೀಗ ಮತ್ಸ್ಯ ತತ್ತೋಂತದಿ ಕುತಕದಿ ಜಯತದಿನ ತತ್ತೋಂತದಿ ಕುತಾದಿ. ಜಲವ ತೊರೆದೀಗ ಮತ್ಸ್ಯ, ಜಲವ ತೊರೆದೀಗ ಮತ್ಸ್ಯ ಮತ್ಸ್ಯ ಸಿಕ್ಕಿದೆ ಯಮಗೆ, ಸಿಕ್ಕಿದೆ ಯಮಗೆ, ಸಿಕ್ಕಿದೆ ಯಮಗೆ ನೆಲದ ಮಾನಿನಿ ವತ್ಸ. ಸಿಕ್ಕಿದೆ ಯಮಗೆ, ಸಿಕ್ಕಿದೆ ಯಮಗೆ, ಸಿಕ್ಕಿದೆ ಯಮಗೆ ನೆಲದ ಮಾನಿನಿ ವತ್ಸ.
ಪ್ರಳಯದಗ್ನಿಗೆ ಪ್ರಳಯದಗ್ನಿಗೆ ಮಂಜಮಳೆಯಾದೆ ಭೂಪತಿ, ಪ್ರಳಯದಗ್ನಿಗೆ ಪ್ರಳಯದಗ್ನಿಗೆ ಅಗ್ನಿಗೆ ಮಂಜಮಳೆಯಾದೆ ಭೂಪತಿ, ಹುಲಿಯ ಬಾಯನು ಹೊಕ್ಕಿದೆ, ಹುಲಿಯ ಬಾಯನು ಹೊಕ್ಕಿದೆ, ಬಾಯನು ಹೊಕ್ಕಿದೆ. ಆ
ಎಲ್ಲೋ ಹುಡುಗರೇ, ಮಾರ್ಗ ಮಧ್ಯದಲ್ಲಿ ಸಂಚರಿಸುತ್ತಿರುವಂತಹ ಸಂದರ್ಭದಲ್ಲಿ ಅಡ್ಡವಾತದಲ್ಲಿ ಬಂದು ತಡೆದು ಮಾತನಾಡಲಿಕ್ಕೆ ಹವಣಿಸ್ತಾ ಇದ್ದೀರಲ್ಲ, ಯಾರು ನೀವು, ಯಾಕಾಗಿ ಬಂದವರು?
ಹಾ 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 ಹೌದಪ್ಪ.
ರತ್ನನಿಧಿ ಯಾವುದು?
ನೆನಪಾಯ್ತಾ ಯಾರಂತೇಳಿ? ಹಾ
ನಾವು ಸಂಗ್ರಹಿಸಿಟ್ಟುಕೊಂಡಂತ ಸಾಹಿತ್ಯ ಒಂದೊಂದು ಹೇಳ್ತೇವೆ, ಆದ್ರೆ ಇವತ್ತು ಸಮಯವಿಲ್ಲಲ್ಲ, ಬೇಡ, ಸ್ವಲ್ಪ ಸ್ವಲ್ಪನೇ ಹೇಳ್ತೇನೆ.
ಹಾ ಹಾ
ಈಗ ಬರುವುದಕ್ಕೂ ಕಾರಣ ಉಂಟು.
ಹಾ ಏನು?
ನಿನ್ನನ್ನೇ ಹುಡುಕುತ್ತಾ ನಾವು ಬಂದವರು.
ನಾನೇನು ಕಳೆದೋಗಿದ್ನ ಅವಳು ಮತ್ತೆ?
ಅದಕ್ಕಲ್ಲಪ್ಪ, ಈಗಾಗಲೇ ಗುರುಗಳು ನಿನ್ನಲ್ಲಿ ಎಲ್ಲ ವಿಚಾರವನ್ನ ಹೇಳಿದ್ದಾರೆ.
ಹಾ ಹೌದು.
ಅದಕ್ಕಾಗಿ ನಿನ್ನನ್ನು ಹುಡುಕುತ್ತಾ ಬಂದವರು. ಈಗ ನೀನು ಸಿಕ್ಕಿದ್ದು ಹೇಗಾಗಿದೆ ಗೊತ್ತುಂಟಾ?
ಹೇಗಾಯ್ತು?
ನೀರಿನಲ್ಲಿದ್ದ ಮೀನನ್ನ ಮೇಲೆ ಹಾಕಿದ್ರೆ ಏನಾಗ್ತದೆ?
ಒತ್ತಾಡ್ತದೆ.
ಸತ್ತು ಹೋಗ್ತದೆ.
ಹಾ
ನಿನ್ನ ಪರಿಸ್ಥಿತಿಯು ಹಾಗೆ ಆಗಿದೆ.
ಹೌದಾ?
ಹೌದಪ್ಪ.
ಹಾ ಹ್ಮ್
ಈಗ ನಿನ್ನಲ್ಲಿ ಬದುಕಬೇಕೆನ್ನುವ ಆಸೆ ಇದ್ರೆ ನಾವು ಹೇಳಿದ ಹಾಗೆ ಮಾಡಬೇಕು.
ಹ್ಮ್ ಹೇಗೆ?
ಅದೇನು ಅಲ್ಲ, ನಿನ್ನ ಮಗಳಾದ ಹೇಮಮಾಲಿನಿ ಇದ್ದಾಳಲ್ವಾ, ರುದ್ರಭೂಷಣನಿಗೆ ಕೊಟ್ಟು ಮದುವೆ ಮಾಡು.
ಹಾ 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 ಹ್ಮ್
ಇಲ್ಲ ಅಂತಾದ್ರೆ ನಿನ್ನನ್ನ ಯಮಲೋಕ ಕಟ್ತೇವೆ.
ಪಕಳುವ ಮೂರ್ಖರೇ.
ಕೇಳಿ ಬಗಳುವ ಮೂರ್ಖರೇ ಕೇಳಿ, ರಿಪುಗಗನಕ್ಕೆ ನಾ ಶಶಿ ಮೌಳಿ, ರಿಪುಗಗನಕ್ಕೆ ಶಶಿ ಮೌಳಿ. ಸಿಗಿವೆನು ಕಾಯವನ್ನೆನ್ನುತ್ತ ತೆಗೆದುಗೆದರು ಕರೆಗಳ ಮತ್ತ.
ಎಲ್ಲ ಹುಡುಗರೇ, ಆಡಿದ್ದೆಲ್ಲವೂ ಮಾತನ್ನು ನೆನೆಸಿಕೊಳ್ಳುವುದಿಲ್ಲ, ಬೊಗಳುವಿಕೆ ಅಂತ ಆಗ್ತದೆ.
ಆ ಯಾವುದು ಬೇಕಾದ್ರೂ ತಿಳಿದುಕೋ, ಅದೇ ಅಂತ ಅಂದುಕೋ.
ಅಂದ್ರೆ ಬೊಗಳುವರೇ ನೀವು, ಅರ್ಥವಿಲ್ಲದ ಮಾತನ್ನ ಹಲಬುವವರೇ. ಮಗಳನ್ನ ಹೆತ್ತವ ನಾನು, ವಿದ್ಯಾಬುದ್ಧಿ ಸಂಸ್ಕಾರವನ್ನ ಕೊಡಿಸಿದವ ನಾನು.
ಹಾ,
ಯಾರಿಗೆ ಮದುವೆ ಮಾಡ್ಬೇಕನ್ನಂತ ಪರಿಜ್ಞಾನ ನನಗಿಲ್ವಾ?
ಸಂಸ್ಕಾರ ಇದ್ದದ್ದಕ್ಕೆ ಕೇಳಿದ್ದು.
ಎಲ್ಲ ದಾರಿ ಹೋಗ್ರೆ ನೀವೆಲ್ಲ ಯಾರ ನನ್ನ ಮಗಳ ಭವಿಷ್ಯದ ಬಗ್ಗೆ ಮಾತಾಡ್ಲಿಕ್ಕೆ?
ಏ, ಯಾರಾದ್ರೆ ನಿನಗೆ ಯಾಕೆ ಮದುವೆ ಮಾಡಿ ಕೊಡುವಷ್ಟೇ ನಮಗ್ ಬೇಕಾಗಿದ್ದು.
ಆ ನಿಮ್ಮ ಈ ಉದ್ದಟತನಕ್ಕೆ
ರತ್ನನಿಧಿ, ನಮ್ಗೆ ಸಂಸ್ಕಾರ ಇರ್ಲಿ ಏನೇ ಇರ್ಲಿ, ಬೇಕಾದ್ರೆ ನಾವು ಮಾನ ಬಿಟ್ಟವ್ರಂತ ಹೇಳು, ನಮ್ಗದೇನು ಅವಶ್ಯಕತೆ ಇಲ್ಲ.
ಬಿಟ್ಟವರಿಗೆ ಹಾಗೆ ಏನು ಬೇಕಂತ ಹೇಳಿಲ್ಲ.
ನೀನ್ ಬೇಕಾದ್ರೆ ತಿಳ್ಕೊ, ನಾವು ಮಾನ ಬಿಡ್ಲಿಲ್ಲ. ನೀನು ಮಗಳನ್ನು ಕೊಟ್ಟು ಮದುವೆ ಮಾಡ್ತಿದ್ರೆ ಮಾತ್ರ ಈ ವರ್ಷ ಒಳ್ಳೆ ಜೀವನ ಮಾಡಬಹುದು.
ಹೇಗೆ ಅಂದ್ರೆ ಬರುವ ವರ್ಷ ಹೋಗ್ಬೋದಾ ನಾವು?
ಇಲ್ಲ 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 ಇಲ್ಲ, ಎಲ್ಲಿಗೆ ಹೋಗುದು ಬೇಡ, ನೀನು ಈ ಕ್ಷೇತ್ರದಲ್ಲಿ ಇರ್ಬೇಕು.
ಆ ಆ ಆ
ಮದುವೆ ಮಾಡಿ ಕೊಟ್ಟಿದ್ರೆ ನೀನು ಬೇಕಾದಷ್ಟು ಹಣ ಏನ್ ಬೇಕಾದ್ರೂ ಕೊಡ್ತೇವೆ.
ಆ ಆ
ಇಲ್ಲ ಅಂತಾದ್ರೆ ನೀನು ಉದ್ದಟತನ ತೋರಿಸಿದೆ ಹೌದಂತಾದ್ರೆ ನಾವಂತೂ ದೇವ್ರಣ ಬದುಕಲಿಕ್ಕೆ ಬಿಡುದಿಲ್ಲ, ನೀನು ಕೊಂದು ಕಳಿತೇವೆ.
ಆ ಆ ಮಾತೆಲ್ಲ ಪೆಟ್ಟಿನ ಮಾತಿಗೆ.
ಮಿತ್ರ, ಇವನನ್ನು ಬಿಟ್ಟಿದ್ದೇ ಹೋದಂತಾದ್ರೆ ಭಾರಿ ಮಾತಾಡ್ತಾನೆ, ಬಿಡ್ಬಾರ್ದು ಅವನನ್ನ.
ಮಿತ್ರ, ಹಾ, ಊರ್ ತೆಗಿತಾನೆ ಅವನು, ಬಿಡುವ.
ವಸುಮತಿ ಸಿರಸಿರಿ ಕಟ್ಟಿದ.